ನಮಸ್ಕಾರ, ಬನ್ನಿ. ನಿತ್ಯನೂತನ ಯೂಟ್ಯೂಬ್ ವಾಹಿನಿಯವರಿಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾನೊಂದು ಮನೆ, ಕನಸಿನ ಮನೆಯನ್ನು ಕಟ್ಟಿದ್ದೀನಿ. ಆ ಮನೆಯನ್ನು ತೋರಿಸ್ಬೇಕಂತ ಹೇಳಿ ಒಂದು ಅಪೇಕ್ಷೆ ಇತ್ತು. ಅದಕ್ಕಾಗಿ ತಮ್ಮೆಲ್ಲರಿಗೂ ಮನೆಗೆ ಸ್ವಾಗತವನ್ನು ಕೋರ್ತೀನಿ. ಬನ್ನಿ. ಈ ಮನೆಯನ್ನು ನಾವು ಕಟ್ಟಬೇಕಾದ್ರೆ ಬಹಳಷ್ಟು ಕಡೆ ನಾನು ಭೇಟಿ ಕೊಟ್ಟೆ. ಅವಾಗ ಬೇರೆ ಬೇರೆ ಮನೆಗಳನ್ನು ನೋಡಿಕೊಂಡೆ. ಆಮೇಲೆ ನಾವು ಈ ಥರದ ಒಂದು ಮನೆಯನ್ನು ಕಟ್ಟಬೇಕು ಅಂತ ಅಪೇಕ್ಷೆ ಬಂತು. ಇಲ್ಲಿಯೂ ಬರೀ ಬೇರೆ ಬೇರೆ ಕಡೆ ಮನೆಗಳನ್ನು ನೋಡಿವಿ, ಇಲ್ಲಿ ಲೋಕಲ್ದಾಗೂ ಕೂಡ. ಆದರೆ ಈ ಥರ ಮನೆ ಕಟ್ಟಿದಾಗ ಅದೊಂದು ವಿಶೇಷ ಇರುತ್ತೆ ಮತ್ತು ವಿಶೇಷವಾದ ಮನೆಯನ್ನು ಕಟ್ಟಬೇಕು ಅಂತ ನಾನು ಬಹಳ ಅಪೇಕ್ಷೆ ಇಟ್ಕೊಂಡು ಬಹಳ ತಡ ಮಾಡಿ ಮನೆ ಕಟ್ಟುತ್ತಾ ಇದ್ದೀನಿ. ಆದರೆ ನೈಸರ್ಗಿಕವಾಗಿ ಇದನ್ನ ಇರಬೇಕು ಅಂತ ನಮ್ಮ ಅಪೇಕ್ಷೆ ಇತ್ತು. ಆ ಕಾರಣಕ್ಕಾಗಿ ಈ ಇಟ್ಟಿಗೆಯನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಯಾಕಂದ್ರೆ ಇದು ಬೇಸಿಗೆಯೊಳಗೆ ತಂಪಾಗತ್ತೆ ಮತ್ತು ಚಳಿಗಾಲದಲ್ಲಿ ಬೆಚ್ಚಗೆ ಇರುತ್ತೆ. ಹೀಗಾಗಿ ಈ ಮನೆಯನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಇದ್ರೊಳಗೆ ಡಿಸೈನ್ ಮಾಡ್ಲಿಕ್ಕೂ ತುಂಬಾ ಸಹಜವಾಗಿಯೇ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಈ ಮನೆಯನ್ನ ಈ ತರ ಡಿಸೈನ್ ಮಾಡಿದೀವಿ ನಾವು. ಒಂದು ಹೊಸ ಒಂದು ಕಲ್ಪನೆ ಇಟ್ಕೊಂಡು ಮನೆ ಕಟ್ಟಬೇಕು ಅಂತ ಹೇಳಿ ಅಪೇಕ್ಷೆ ಇಟ್ಕೊಂಡು ಕಟ್ಟಿದ್ವಿ. ಬರ್ರಿ ಬರ್ರಿ. ಮನೆಯ ಹೊರಾಂಡ. ಇಲ್ಲಿ ಆರ್ಚ್ಗಳ ಮೂಲಕ ನಾವು ಮನೆಯನ್ನ ಪ್ರದರ್ಶನ ಮಾಡ್ತಾ ಇದ್ವಿ ಹೊರಗಡೆ. ಈ ಆರ್ಚ್ ಅಂದ್ರೆ ತುಂಬಾ ಚೆನ್ನಾಗಿರುವಂತಹದ್ದು ಮತ್ತು ಬಹಳ ಆಕರ್ಷಣೆ ಆಗುವಂತಹದ್ದು ಮನೆ. ಅದಕ್ಕೆ ಈ ಇದನ್ನ ಆರ್ಚ್ ಮಾಡಿ ಈ ತರದ ಮನೆಯನ್ನ ಕಟ್ಟಿದ್ವಿ. ಇಲ್ಲಿ ಇದನ್ನ ಈ ತರ ಡಿಸೈನ್ ಮಾಡ್ಕೊಂಡಿದ್ವಿ. ವಿಶೇಷವಾಗಿ ಇಲ್ಲಿ ಬಹಳ ಜನ ಕಟ್ಟಿದ್ದಾರೆ ಮನೆಯನ್ನ, ಆದ್ರೆ ಈ ತರ ಡಿಸೈನ್ ಯಾರು ಮಾಡಿದ್ದಿಲ್ಲ. ಆದ್ರೆ ಇದು ಒಂಥರ ನೋಡ್ಲಿಕ್ಕೆ ಬಹಳ ಖುಷಿ ಕೊಡುವಂತಹದ್ದು. ಆ ದೃಷ್ಟಿಯಿಂದ ಈ ಒಂದು ಡಿಸೈನ್ ಅನ್ನ ಆಯ್ಕೆ ಮಾಡ್ಕೊಂಡ್ವಿ. ಮನೆ ಹೊರಂಡ ಇದು. ಹ್ಮ್ ಸಾಕಷ್ಟು ಗಾಳಿ ಬೆಳಕು ಬರುತ್ತೆ. ಇಲ್ಲಿ ಮಧ್ಯಾಹ್ನದ ನಾವೆಲ್ಲ ವಿಶ್ರಾಂತಿ ತಗೋಬಹುದು. ತುಂಬಾ ಖುಷಿ ಕೊಡುವಂತಹದ್ದು ಜಾಗ ಇದು. ಮನೆಗೆ ಕಟ್ಟಿ ಮುಂದೆ, ಮನೆ ಮುಂದೆ ಎಲ್ಲರೂ ಕಟ್ಟಿ ಮೇಲೆ ಕೂಡ್ತಾರಲ್ಲ, ಆದ್ರೆ ಇದು ಪ್ರವೇಶನೂ ಆಗತ್ತೆ ಮತ್ತು ಮನೆ ಮುಂದೆ ಬಹಳ ಚೆನ್ನಾಗಿ ಕೂಡ್ಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಥರದ ದೃಷ್ಟಿಯೊಳಗೂ ನಾವು ಇದನ್ನು ಉಪಯೋಗಿಸ್ಕೋಬಹುದು. ತುಂಬಾ ಚೆನ್ನಾಗಿದೆ. ಬನ್ನಿ ಒಳಗೆ.
ಮನೆಯ ದ್ವಾರ, ದ್ವಾರ ಬಾಗಿಲ ಒಳಗೆ ಬರ್ರಿ. ಎಲ್ಲರ ಮನೆಯೊಳಗೆ ಇರುವ ಹಾಗೆ ಹಾಲ್ ಇದೆ. ಎಂಟ್ರೆನ್ಸ್ ಹಾಲ್ ಮಾಡಿದೀವಿ. ಹಾಲ್ನೊಳಗೆ ವಿಶೇಷತೆ ಅಂದ್ರೆ ನಮ್ದು ಇದೇ ಕಲ್ಲಿನೊಳಗೆ ಸೋಫಾ ಮಾಡಿದೀವಿ. ನಾವು ಕಟ್ಟಿಗೆ ಒಳಗೆ ಸೋಫಾ ಮಾಡಿದ್ರೆ ಸಾಕಷ್ಟು ಖರ್ಚಾಗತ್ತೆ, ಆದ್ರೆ ನಾವು ನ್ಯಾಚುರಲ್ ಆಗಿ ಇರ್ಬೇಕಂತ ಅಪೇಕ್ಷೆ ಇಟ್ಕೊಂಡು ಈ ತರದ ನಾವು ಹಾಲನ್ನ ಮಾಡಿದ್ವಿ. ಇದೇ ಕಲ್ಲ ಉಪಯೋಗಿಸ್ಕೊಂಡಿದ್ವಿ. ಇದ್ರೊಳಗಡೆ ಮತ್ತೆ ಸ್ಟೋರೇಜ್ನು ಮಾಡ್ಕೊಂಡಿದ್ವಿ. ಎದುರುಗಡೆ ನಾವು ಸ್ಟೋರೇಜ್ ಕೂಡ ಇದ್ರೊಳಗೆ ಆಗುವ ರೀತಿಯೊಳಗೆ ನಾವು ಮಾಡ್ಕೊಂಡಿದ್ವಿ. ಹೀಗೆ ಏನೇ ಮಾಡಿದ್ರು ನ್ಯಾಚುರಲ್ ಇರಬೇಕು, ಬಹಳ ಖರ್ಚಾಗಿರಬಾರ್ದು ಮತ್ತು ಅಲಂಕಾರ ಜಾಸ್ತಿ ಮಾಡಬಾರ್ದು ಅಂತ ಅಪೇಕ್ಷೆ ಇಟ್ಕೊಂಡು ಸಹಜವಾದ ಒಂದು ಇಟ್ಟಿಗೆ ಮೂಲಕನೇ ಇದನ್ನ ನಾವು ಈ ಸೋಫಾವನ್ನ ಮಾಡ್ಕೊಂಡಿದೀವಿ. ಬರ್ರಿ. ಒಟ್ಟು ಮೂರು ಬೆಡ್ರೂಮ್ ಇರುವಂತಹ ಮನೆ. ಮೊದಲೇ ಇದ್ದದನ್ನು ಗೆಸ್ಟ್ ರೂಮ್ ಅಂತ ನಾವು ಮಾಡ್ಕೊಂಡಿದ್ವಿ. ಮನೆಗೆ ಅತಿಥಿಗಳು ಜಾಸ್ತಿ ಬರ್ತಾ ಇರ್ತಾರೆ, ಹೀಗಾಗಿ ಅವ್ರಿಗೆ ಬಂದಾಗ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗ್ಬೇಕು ಮತ್ತು ಸಣ್ಣ ಪುಟ್ಟ ಮೀಟಿಂಗ್ ಮಾಡ್ಕೊಳ್ಳಿಕ್ಕೂ ಒಂದು ಎಂಟು ಹತ್ತು ಮಂದಿ ಕೂತ್ಕೊಂಡು ಇಲ್ಲಿ ನಾವು ಚರ್ಚೆ ಮಾಡ್ಲಿಕ್ಕೂ ಅನುಕೂಲ ಆಗ್ಬೇಕಂತ ಹೇಳಿ ಈ ರೀತಿ ನಾವು ಯೋಚನೆ ಮಾಡಿದ್ವಿ. ಇದ್ರದ್ದು ವಿಶೇಷತೆ ಏನಂದ್ರೆ ನಾವು ಎರಡು ಸೋಫಾ ಸೆಟ್ ಮಾಡಿದ್ವಿ. ಆದ್ರೆ ಇದು ಸೋಫಾ ಸೆಟ್ ಮಲ್ಟಿಪರ್ಪಸ್ ಯೂಸ್ ಆಗುವಂಗೆ ನಾವು ಮಾಡ್ಕೊಂಡಿದ್ವಿ. ಅದಕ್ಕೆ ನೋಡ್ರಿ, ಇಲ್ಲಿ ಸ್ಥಳನೂ ಉಳಿಬೇಕು, ಬಂದವರಿಗೆ ಉಳ್ಕೊಳ್ಳಿಕ್ಕೆ ಅನುಕೂಲ ಆಗ್ಬೇಕು, ಆ ಥರ ಯೋಚನೆ ಮಾಡಿ ಈ ಥರ ನಾವು ಸೋಫಾ ಸೆಟ್ ಮಾಡ್ಕೊಂಡಿದ್ವಿ. ಅತಿಥಿಗಳು ಬಂದಾಗ ನಾವು ಬೆಡ್ ಮಾಡಬೇಕಾಗ್ತದೆ. ಆ ಕಾರಣಕ್ಕಾಗಿ ಇದನ್ನ ಎರಡೂ ಕಾಟ್ಗಳನ್ನು ಮಾಡ್ಕೊಳ್ಳಿಕ್ಕೆ ಬರುವಂಗೆ ಮತ್ತು ಎರಡೂ ಸೋಫಾ ಆಗುವಂಗೆ ನಾವು ಮಾಡ್ಕೊಂಡಿದ್ವಿ. ಇದ್ರೊಳಗೂ ಕೂಡ ಸ್ಟೋರೇಜ್ ಮಾಡ್ಕೊಂಡಿದ್ವಿ. ಸಾಕಷ್ಟು ಇದ್ರ ಮೂಲಕ ನಾವು ಸ್ಥಳಗಳನ್ನು ಸ್ಥಳ ಉಳಿಸ್ಕೋಬಹುದು. ಇದರಲ್ಲಿ ಕೂಡ ನಾವು ಈ ಥರ ಸ್ಟೋರೇಜ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡ್ತೀವಿ. ಈ ಥರ ಒಂದು ಅತಿಥಿ ಮನೆಯನ್ನು ನಾವು ಮಾಡ್ಕೊಂಡಿದ್ವಿ. ನಮಗೆ ಬೇಕಾದಷ್ಟು ಕಂಪ್ಯೂಟರ್ ಈ ಥರದ್ದು ಇಲ್ಲಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ವಿ.
ಹಾಗೆ ಈ ಕಡೆ ಬನ್ನಿ. ಈ ಭಾಗಕ್ಕೆ ಕೋರ್ಟ್ಯಾರ್ಡ್ ಅಂತ ಕರೀತಾರೆ. ಇದು ಒಂದು ಸವಾ ಫೂಟ್ ಕೆಳಗಡೆ ಇದೆ. ನಿಮ್ಮನ್ನ ವಿಶೇಷವಾಗಿ ಆಕರ್ಷಣೆ ಮಾಡೋದು ಭಾರತ್ ಮಾತೆ. ಎಲ್ಲರೂ ಹೊಸ ಹೊಸ ಡಿಸೈನ್ಗಳನ್ನು ಮಾಡಿಸ್ತಾರೆ. ಆದರೆ ನನ್ನ ಅಪೇಕ್ಷೆ ಏನಿತ್ತಂದ್ರೆ, ಮನೆಯೊಳಗೆ ವಿಶೇಷವಾಗಿ ಭಾರತ್ ಮಾತೆದ್ದು ಯಾಕೆ ನಾವು ಮಾಡಿಸ್ಬಾರ್ದು ಅಂತ ಅಪೇಕ್ಷೆ ಮಾಡ್ಕೊಂಡ್ವಿ. ಆ ಕಾರಣಕ್ಕಾಗಿ ಭಾರತ್ ಮಾತೆಯನ್ನು ನಾವು ಅಲ್ಲಿ ಬಿಡಿಸಿದ್ವಿ. ಅವಳ ಚಂದ ಒಂದು ಫೋಟೋ ತೆಗೆಯೋರು ಒಬ್ಬರು ವಿಶೇಷ ವ್ಯಕ್ತಿ ಸಿಕ್ಕರು, ಅದನ್ನು ಮಾಡಿದ್ದಾರೆ. ಅದನ್ನು ಮಾಡಬೇಕಾದ್ರೂ ಅದರ ವಿಶೇಷತೆ ಏನಂದರೆ, ತಮಿಳುನಾಡಿನೊಳಗೆ ಅದರ ಮಣ್ಣು ಸಿಗುತ್ತೆ. ಆ ಮಣ್ಣನ್ನು ತಗೊಂಡ್ಬಂದು ವಿಶೇಷವಾದ ಪೇಂಟ್ಲೆ ಮಾಡಿದ್ದಾರೆ. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ಆ ಪೇಂಟಿಗೆ ಏನಾಗಲ್ಲ ಅದು. ಅಷ್ಟು ಚೆನ್ನಾಗಿ ಆ ವ್ಯಕ್ತಿ ಮಾಡಿದ್ದಾರೆ. ಮಂಗಳೂರಿನ ಒಬ್ಬ ಆರ್ಟಿಸ್ಟ್ ಆ ಕೆಲಸ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನಮ್ಮ ಮನೆಗೆ ಯಾರೋ ಅತಿಥಿಗಳು ಬಂದಾಗ, ಜಾಸ್ತಿ ಜನ ಬಂದರು ಅಥವಾ ನಮ್ಮ ಮನೆ ಸದಸ್ಯರೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಈ ಕಟ್ಟಿ ಮೇಲೆ ಕೂತ್ಕೊಂಡು ನಾವು ಹರಟಿ ಹೊಡಿಬೋದು. ಆ ದೃಷ್ಟಿಯಿಂದ ಇದನ್ನು ಮಾಡಿದ್ದು, ಅದನ್ನು ಉಪಯೋಗ ಮಾಡ್ತಾ ಇದ್ವಿ. ಮತ್ತು ಇದಿಷ್ಟು ಓಪನ್ ಆಗಿರೋ ಇರಲಿಕ್ಕೆ ನಮ್ಗೆ ಮನೆಗೆ ವಿಶೇಷ ಏನಾದರೂ ಕಾರ್ಯಕ್ರಮಗಳು ಮಾಡಲಿಕ್ಕೆ ಸರಳ ಆಗಲಿ ಅಂತ ಈ ಥರದ್ದು ನಾವು ಯೋಚನೆ ಮಾಡಿ ಇದು ಇಷ್ಟೆಲ್ಲ ಓಪನ್ ಇಟ್ಕೊಂಡಿದ್ವಿ. ಹಾಗೆ ಈ ಮನೆ ದೇವ್ರ ಮನೆ. ಬ ಬ ದೇವ್ರ ಮನೆ ವಿಶೇಷತೆ ಅಂದ್ರೆ ಸಾಯಿಬಾಬಾರ ಫೋಟೋ. ಶ್ರೀ ಸತ್ಯಸಾಯಿ ಬಾಬಾರವರ ಭಕ್ತರು ನಾವು. ಹೀಗಾಗಿ ಅವ್ರನ್ನ ಆರಾಧಿಸ್ತಾ ಇದ್ವಿ. ಅವರ ಫೋಟೋದಲ್ಲಿ ವಿಶೇಷತೆ ನಾವು ಕಾಣ್ಬೋದು. ಅವರ ಫೋಟೋದಲ್ಲಿ ಕೂದಲು ಅರ್ಧ ಕೂದಲು ಬೆಳಗಿದೆ, ಅರ್ಧ ಕೂದಲು ಕಪ್ಪಿದೆ. ಅದರ ವಿಶೇಷತೆ ಏನಂದ್ರೆ, ಅವರು ತೀರ್ಕೊಂಡಾಗ ಮೂರು ದಿವಸ ಅವರ ಬಾಡಿ ಪುಟ್ಪರ್ತಿಯೊಳಗೆ ಇಟ್ಟಿದ್ದರು ಎಲ್ಲರ ದರ್ಶನಕ್ಕಾಗಿ. ಆ ಸಂದರ್ಭದಲ್ಲಿ ನಮ್ಮ ಮನೆಯೊಳಗ ಬಾಬಾರ ಮುಖ ಮತ್ತು ಆ ಎಲ್ಲ ಕೂದಲುಗಳು ಮುಚ್ಚುವ ರೀತಿಯೊಳಗ ವಿಭೂತಿ ಬರ್ತಾ ಇತ್ತು. ಆದ್ರೆ ಅದನ್ನು ನಾವು ಸಹಜವಾಗಿ ಅದರ ಮೇಲೆ ಪ್ಲಾಸ್ಟಿಕ್ ಇತ್ತು, ಅದನ್ನ ತೆಗಿಬೇಕಂತ ಮುಟ್ಟಿದಾಗ ಅದು ಸ್ಟಾಪ್ ಆಯ್ತು. ಹೀಗಾಗಿ ಸ್ವಾಮಿ ನಮ್ಮ ಮನೆಗೆ ಬಂದು ಹೋದಂಥ ಪ್ರತೀತಿ ನಮಗಿದೆ. ಹೀಗಾಗಿ ಅದರ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಅನಿಸ್ತಾ ಇದೆ ಅದನ್ನು ಪರಿಚಯ ಮಾಡಿಕೊಳ್ಳಲಿಕ್ಕೆ. ಹಾಗೆ ಮನೆಯ ಔಷಧಿ ಕೇಂದ್ರ, ಅಡಿಗೆ ಮನೆಯೂ ಸಹಿತ ಅದಕ್ಕೆ ನಾವು ಯಾವುದೂ ಒತ್ತಡ ಹಾಕೊಂಡಿಲ್ಲ. ಅಂದರೆ ಎಲ್ಲವೂ ಪೂರ್ಣ ಓಪನ್ ಕಾಣಬೇಕು ಅಂತ ಅಪೇಕ್ಷೆ ಇಟ್ಕೊಂಡು ನಾವು ಮಾಡಿದ್ವಿ. ಮನೆಗೆ ಅತಿಥಿಗಳು ಬಂದಾಗ ಈ ಥರ ದೊಡ್ಡದ ಒಂದು ಎಂಟತ್ತು ಜನ ಕೂತ್ಕೊಳ್ಳುವಂಥದ್ದು ಒಂದು ಡೈನಿಂಗ್ ಟೇಬಲನ್ನು ಖರೀದಿ ಮಾಡಿದ್ವಿ. ಈ ಮನೆಗೆ ಇದು ಸೆಟ್ ಆಗಲಿ ಅಂತೇಳಿ ಈ ಥರದ ಕುರ್ಚಿಗಳನ್ನು ನಾವು ಇಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಹೀಗೆ ಎಂಟು ಕುರ್ಚಿಗಳು ಇವೆ, ಎಂಟು ಜನ ಒಟ್ಟಿಗೆ ಕೂತ್ಕೋಬಹುದು ಇದ್ರ ಮೇಲೆ.
ಈ ಕಡೆ ಬನ್ನಿ. ಬನ್ನಿ, ಇದು ಒಂದು ಬೆಡ್ರೂಮ್. ಬನ್ನಿ, ಈ ಥರ ಡ್ರೆಸ್ಸಿಂಗ್ ರೂಮ್ ಬೇರೆ ಮಾಡ್ಕೊಂಡಿದ್ವಿ. ಹೀಗೆ ಬಾತ್ರೂಮ್ ಬೇರೆ ಮಾಡ್ಕೊಂಡಿದ್ವಿ. ಸ್ವಲ್ಪ ಆರಾಮದಾಯಕ ಇರಬೇಕು ಅಂತ ಹೇಳಿ ತಿಳ್ಕೊಂಡು ಸ್ಪೇಸಿಯಸ್ ಆಗಿ ಇದನ್ನ ಮಾಡ್ಕೊಂಡಿದ್ವಿ. ಬನ್ನಿ, ಈ ಕಡೆ ಇನ್ನೊಂದು ಬೆಡ್ರೂಮ್, ಇದು ಕೂಡ ಅದೇ ರೀತಿ ಸಪ್ರೇಟ್ ಆಗಿ ಮಾಡ್ಕೊಂಡಿದ್ವಿ. ಎಲ್ಲ ಆ ರೂಮಿನ ಥರನೇ ರಚನೆ ಮಾಡಿ ಮಾಡಿದ್ವಿ. ಇವರು ನಮ್ಮ ಶ್ರೀಮತಿ ಗಂಗು ಸುರೇಶ್ ನಿಂಗಪ್ಪನವರು. ಅವರು ಪ್ರಾಥಮಿಕ ಶಾಲೆ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುದ್ದಾಪುರದಲ್ಲಿ ಕೆಲಸ ಮಾಡ್ತಾರೆ. ನಾನು ಕೂಡ ಶಿಕ್ಷಕ. ನಾನು S P H K P S ಎಡಹಳ್ಳಿಯೊಳಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಪ್ರಾಥಮಿಕ ಶಾಲೆ ಶಿಕ್ಷಕ.
ನಮಗೆ ಮನೆ ಕಟ್ಟುವಾಗ ನಮಗೆ ತುಂಬ ಸಹಾಯಕ್ಕಾಗಿ ಬಂದವರು ಅಂದ್ರೆ ಇವರೇ. ಆದರೆ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿ ಈ ಮನೆಯನ್ನು ಮುಗಿಸಿದ್ವಿ. ಆದರೆ ಮನೆ ಕಟ್ಟುವಾಗ ಬಹಳಷ್ಟು ತೊಂದರೆಗಳು ಬಂತು. ಆದರೆ ತೊಂದರೆಗಳು ಬಂದಾಗ ಸಾಕಷ್ಟು ಸರಿ ನಮ್ಗೆ ಅವರು ಕೂಡ ತುಂಬ ಒಳ್ಳೆಯ ರೀತಿಯ ಸಲಹೆಗಳನ್ನು ಕೊಟ್ಟು ಈ ಮನೆಯನ್ನು ಈ ರೀತಿ ಮಾಡಲಿಕ್ಕೆ ಅವ್ರದ್ದು ಬಹಳ ದೊಡ್ಡ ಪಾತ್ರ ಇದೆ. ಹೀಗಾಗಿ ಒಟ್ಟಿಗೆ ಕೂತ್ಕೊಂಡು ಈ ಮನೆಯನ್ನು ನಾವು ಕಟ್ಟಿದ್ವಿ. ಇಂಟೀರಿಯರ್ ಡಿಸೈನ್ಸ್ ನಾವು ಯಾರ ಕಡೆಯಿಂದಲೂ ಮಾಡಿಸಿಲ್ಲ. ಬಂದ ಇಂಜಿನಿಯರು ಕೂಡ ಕೈ ಕೊಟ್ಟು ಹೋಗ್ಬಿಟ್ರು. ಆದ್ರೆ ನಾವು ಇಂಟೀರಿಯರ್ ಯಾರನ್ನೂ ಕೇಳಲಿಕ್ಕೆ ಹೋಗಲಿಲ್ಲ. ನಾವೇ ಸ್ವತಃ ಇದನ್ನು ಯೋಚನೆ ಮಾಡಿ ಈ ಥರ ಮಾಡಿದ್ವಿ. ಹೀಗಾಗಿ ನಮಗೆ ಹೇಗೆ ಬೇಕೋ ಆ ಥರ, ನಮಗೇನೇನು ಅನುಕೂಲತೆ ಬೇಕೋ ಆ ಥರ ಇದನ್ನು ಯೋಚನೆ ಮಾಡಿ ಮನೆಯನ್ನು ನಾವು ಕಟ್ಕೊಂಡಿದ್ವಿ. ಎಲ್ಲರೂ ಇವಾಗ ನೀರನ್ನು ನಾವು ಕೊಂಡು ಕುಡಿತಾ ಇದ್ದೀವಿ. ಇನ್ನೊಂದಿಷ್ಟು ದಿವಸ ಆದಮೇಲೆ ನಾಲ್ಕು ನೀರು ಕೊಂಡು ತಗೊಂಬರುವಂಥ ಪರಿಸ್ಥಿತಿನೂ ಬರಬಹುದು. ಯಾಕಂದ್ರೆ ನಾವು ನೀರಿನ ಬಗ್ಗೆ ಯಾರಿಗೂ ನಮಗೆ ಕಾಳಜಿ ಇಲ್ಲ. ಆದರೆ ಇವತ್ತು ನಮಗೆ ಸಹಜವಾಗಿಯೇ ನೀರನ್ನು ನಾವು ಕುಡಿಯೋದಿಲ್ಲ. ಕುಡಿಯೋ ನೀರನ್ನು ಶುದ್ಧೀಕರಣ ಅಂತ ಹೇಳಿ ಮಾಡಿಕೊಂಡು ಕೆಮಿಕಲ್ ಹಾಕಿ ಶುದ್ಧೀಕರಣ ಮಾಡ್ತೀವಿ. ಅದ್ರ ಮೂಲಕ ನಾವು ಇವತ್ತು ನೀರು ಕುಡಿತೀವಲ್ಲ, ನಮಗೆಲ್ಲರಿಗೂ ಇವತ್ತು ಸಾಕಷ್ಟು ಕಿಡ್ನಿ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ನಾವು ನ್ಯಾಚುರಲ್ ಆಗಿ ನೀರನ್ನು ಕುಡಿಬೇಕು ಅಂತ ನಾವು ಅಪೇಕ್ಷೆ ಮಾಡಿಕೊಂಡು ಇಲ್ಲಿ ಪಣ್ಣೊಳಗೆ ಮೂಲಕ ಮನೆಯ ನೀರು ಒಂದೇ ಕಡೆ ಬರುವ ರೀತಿಯೊಳಗೆ ನಾವು ಪಣ್ಣೊಳಗೆಯನ್ನು ಜೋಡಿಸಿದೀವಿ. ಅದರ ಮೂಲಕ ಇಲ್ಲಿ ಬರುತ್ತೆ. ಇಲ್ಲಿ ಬಂದ ಮೇಲೆ ನಾವು ಇಲ್ಲೊಂದು ಇಲ್ಲಿ ನೀರು ಬರುವ ರೀತಿಯೊಳಗೆ ನಾವು ಮಾಡ್ಕೊಂಡಿದೀವಿ. ಈ ಥರ ನಾವು ಇಲ್ಲಿ ಫಿಲ್ಟ್ರೇಷನ್ ಆಗಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಇದು ಸೌಳು ಜವಳು ಪೈಪಿಗೆ ಹಾಕುವಂಥ ಒಂದು ಕವರು. ಈ ಕವರ್ ಮೂಲಕ ಇಲ್ಲಿ ಫಿಲ್ಟರ್ ಆಗತ್ತೆ. ಇಲ್ಲಿ ನೀರು ಬಂದು ಸಹಜವಾಗಿ ಇದಲ್ಲೆಲ್ಲ ಫಿಲ್ಟರ್ ಆಗಿ ಕೆಳಗಡೆ ಹೋಗುತ್ತೆ. ಈ ಸ್ಪಂಜಿನೊಳಗೂ ಫಿಲ್ಟರ್ ಆಗ್ತದೆ. ಈ ಸ್ಪಂಜ್ ಕೆಳಗಡೆ ಸುಮಾರು ಒಂದು ಅಡಿಗಿಂತ ಜಾಸ್ತಿ ಮಣ ಇದು ಉಸುಕು ಹಾಕಿದೀವಿ. ಈ ಉಸುಕಿನೊಳಗೂ ಸಹಿತ ಫಿಲ್ಟರ್ ಆಗ್ತದೆ. ಅದ್ರ ಕೆಳಗಡೆ ಸಿಕ್ಸ್ ಎಮ್ ಎಮ್ ಕಡಿ ಹಾಕಿದ್ವಿ. ಆಮೇಲೆ ಇಡ್ಲಿ ಹಾಕಿದ್ವಿ. ನಮಗೆಲ್ಲ ಗೊತ್ತು, ಕಟ್ಟಿಗೆಯಿಂದ ಇಡ್ಲಿ ಮಾಡ್ತೀವಲ್ಲ, ಆ ಇಡ್ಲಿ ಹಾಕಿದ್ವಿ. ಕೆಳಗಡೆ ಟೆನ್ ಎಮ್ ಎಮ್ ಕಲ್ಲು ಹಾಕಿದ್ವಿ. ಇಷ್ಟು ಫಿಲ್ಟರ್ ಆಗಿ ಇಲ್ಲಿ ಕೆಳಗಡೆ ಹೋಗುತ್ತೆ. ಇದು ಸುಮಾರು ಒಂದು ಇಪ್ಪತ್ತು ಸಾವಿರ ಲೀಟರ್ದು ಟಾಕಿ ಇದೆ. ನಾವು ಇದನ್ನು ಈ ನೀರನ್ನು ಬಿಸಿಲು ಮತ್ತು ಗಾಳಿ ಬೆಳಕು ಹೋಗಲ ಹೋಗದ ಹಾಗೆ ಇಲ್ಲಿ ಅದರದ್ದು ಓಪನ್ ಇದೆ. ನಾವು ಇದನ್ನು ಓಪನ್ ಮಾಡೋದಿಲ್ಲ, ಅದನ್ನು ಅದು ಯಾವತ್ತೂ ಸೀಲ್ ಮಾಡಿಟ್ಟಿರ್ತೀವಿ. ಇದರ ಮೂಲಕ ನಾವು ನೀರನ್ನು ತಗೊಳ್ತೀವಿ. ಈಗ ನಾವು ಇದನ್ನೆಲ್ಲ ವಾಶ್ ಮಾಡಿ ಈಗ ರೆಡಿ ಮಾಡಿ ಇಟ್ಕೊಂಡಿದ್ವಿ ಹೊಸ ನೀರು ತಗೊಳ್ಳೋ ಸಲುವಾಗಿ. ಇದು ಈಗ ಆಪರೇಟ್ ಆಗ್ತಾ ಇಲ್ಲ. ಈಗ ನಾವು ಇದನ್ನ ನೀರು ಬಂದ ಮೇಲೆ ಇದನ್ನು ಆಪ್ರೇಟ್ ಮಾಡ್ಕೋಬೇಕು. ಈಗ ಒಂದು ವರ್ಷದಿಂದ ಇದೇ ಶುದ್ಧವಾದ ನೀರನ್ನು ನಾವು ಕುಡಿತಾ ಬಂದಿದ್ವಿ. ಆರೋಗ್ಯದೊಳಗೆ ನಮಗೇನೂ ಸಮಸ್ಯೆ ಆಗಿಲ್ಲ. ಇನ್ನು ಮೊಣಕಾಲು ಸ್ವಲ್ಪ ಹಿಡ್ಕೊಳ್ತಿದ್ವು, ಅದೆಲ್ಲ ಈಗ ವಾಸಿ ಆಗಿದೆ. ಆ ಥರ ನಾವು ಈ ಒಂದು ಯೋಚನೆ ಮಾಡಿಕೊಂಡು ಇದರದ್ದು ಓವರ್ಫ್ಲೋ ನೀರನ್ನು ಬೋರಿಗೆ ಹೋಗುವಾಗ ಮಾಡಿದ್ವಿ. ನಾವು ಇಂಗು ಗುಂಡಿ ಮಾಡಿದೀವಿ ಸೈಡಿಗೆ, ಆದ್ರೆ ನಾವು ಡೈರೆಕ್ಟ್ ಬೋರಿಗೆನೆ ಒಳಗೆ ಹೋಗುವಂಗೆ ಮಾಡಿದ್ವಿ. ಯಾಕಂದ್ರೆ ನಮ್ಗೆ ಅದು ಪೂರ್ತಿ ಕೇಸಿಂಗ್ ಇರೋದ್ರಿಂದ ನೀರು ಒಳಗಡೆ ನೇರವಾಗಿ ಹೋಗ್ಬಿಡ್ತದೆ. ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಯಿತು ಮತ್ತು ರೈನ್ ವಾಟರ್ ಸ್ಟೋರೇಜ್ ಎರಡೂ ನಾವು ಇದನ್ನು ಮಾಡ್ಕೊಂಡಿದ್ವಿ. ಹೀಗಾಗಿ ನಾವು ನೀರನ್ನು ಯಾವುದೇ ಫಿಲ್ಟರ್ ಇಲ್ಲಾರ್ದ ನೀರನ್ನು ಕುಡಿತಾ ಇದ್ದೀವಿ. ನೈಸರ್ಗಿಕ ನೀರನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಯೋಚನೆ ಮಾಡ್ಬೋದು ಎಲ್ಲರೂ. ಇಲ್ಲಿ ನಾನು ಇಪ್ಪತ್ತು ಸಾವಿರ ಲೀಟರ್ದ ಟಾಕಿ ಅದೇ ಅಂತ ಹೇಳಿದೆ ನಾನು. ಇದು ನಮಗೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಅಂದರೆ ಇದು ನಮಗೆ ಇಲ್ಲಿ ಕಟ್ಟೆ ಥರ ಮಾಡಿಕೊಂಡು ನಮಗೆ ಇಲ್ಲಿ ಕೂಡ್ಲಿಕ್ಕೆ ಮಾಡಲಿಕ್ಕೆ ಅನುಕೂಲ ಆಗೋ ಥರ ಇದನ್ನು ಯೋಚನೆ ಮಾಡಿದ್ವಿ. ಹಾಗೆ ಇಲ್ಲಿ ಒಂದು ಕೈತೋಟ ಮಾಡ್ಕೊಂಡಿದ್ವಿ. ಕೈತೋಟದೊಳಗಡೆ ಒಂದು ವಿಶೇಷ ಇದೆ, ಬನ್ನಿ ಮುಂದೆ. ಈ ಮನೆಯನ್ನು ನಿರ್ಮಾಣ ಮಾಡುವಾಗ ನಮ್ಮ ಮನೆಗೆ ಏನು ವಸ್ತುಗಳನ್ನು ಖರೀದಿ ಮಾಡ್ಕೊಂಡು ಬರ್ತಿದ್ವಿ, ಅದ್ರ ಜೊತೆ ಬಂದಂಥ ಪ್ಲಾಸ್ಟಿಕ್ಕನ್ನು ನಾನು ಸಂಗ್ರಹ ಮಾಡಿಟ್ಟಿದ್ದೆ. ಸುಮಾರು ಒಂದು ಒಂದು ನೂರು ಕೆ ಜಿ ಆಗುವಷ್ಟು ಪ್ಲಾಸ್ಟಿಕ್ ಹೆಚ್ಚು ಕಡಿಮೆ ಬಂದು ಬರ್ತಾ ಇತ್ತು. ಅದನ್ನೆಲ್ಲ ನಾನು ಸಂಗ್ರಹ ಮಾಡಿಟ್ಟು ಅದನ್ನು ಬಾಟಲ್ಗಳೊಳಗೆ ಅದನ್ನು ಹಾಕಿ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಪ್ಲಾಸ್ಟಿಕ್ಕನ್ನು ಹೊರಗಡೆ ಹಾಕಬಾರ್ದು, ಪ್ಲಾಸ್ಟಿಕ್ಕನ್ನು ಸುಡಬಾರ್ದು. ಸುಡೋದ್ರಿಂದ ಕ್ಯಾನ್ಸರ್ ಬರ್ತಾ ಇದೆ ಇವತ್ತು. ಕ್ಯಾನ್ಸರ್ ಪೇಷಂಟ್ ಇವತ್ತು ಎಷ್ಟಿದೆ ನಮಗೆ ಗೊತ್ತಿದೆ. ಹೀಗಾಗಿ ನಾವು ಪ್ಲಾಸ್ಟಿಕ್ ಮನೆಗೆ ಬಂದು ಪ್ಲಾಸ್ಟಿಕ್ ಈಗಾದರೂ ಕೂಡ ನಾವು ಹೊರಗಡೆ ಬಿಡೋದಿಲ್ಲ. ಅದನ್ನು ಇಕೋಬ್ರಿಕ್ ಆ ಥರ ಮಾಡಿ ಇಲ್ಲಿ ನಾವು ಅದರದ್ದು ಪ್ರಯೋಗ ಮಾಡ್ಕೊಂಡಿದ್ವಿ. ಈ ಥರದ್ದು ಇನ್ನಷ್ಟು ಸಾಕಷ್ಟು ಇಕೋಬ್ರಿಕ್ ನಾವು ಮಾಡಿಟ್ಟಿದ್ವಿ. ಮುಂದೆ ಇನ್ನಷ್ಟು ಪ್ರಯೋಗ ಮಾಡಲಿಕ್ಕೆ ಬರುತ್ತೆ. ಇದಿಷ್ಟು ಚಿಕ್ಕದಾದಂಥ ಒಂದು ಗಾರ್ಡನ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ವಿ ಕೈತೋಟ. ಇಲ್ಲಿ ಮೆಣಸಿನ ಗಿಡಗಳನ್ನು ಹಚ್ಕೊಂಡಿದ್ದೀವಿ ಈಗ. ಈಗ ಇನ್ನೂ ಮುಂದೆ ಸ್ವಲ್ಪ ಕಾಯಿಪಲ್ಯ ಎಲ್ಲ ಇನ್ನು ಇಲ್ಲೇ ಬೆಳಿಬೇಕು ಅಂತ ಅಪೇಕ್ಷೆ ಇಟ್ಕೊಂಡು ನಾವು ಇದನ್ನು ಬೇರೆ ಏನು ಇಲ್ಲಿ ಶೋ ಪ್ಲಾಂಟ್ಸ್ ಭಾಳ ಹಾಕಿಲ್ಲ ನಾವು. ಇನ್ನು ಮುಂದೆ ಇದಕ್ಕೆಲ್ಲ ನಾವು ಮನೆಗೆ ಬೇಕಾದ ಕಾಯಿಪಲ್ಯ ಇಲ್ಲೇ ಬೆಳ್ಕೋಬೇಕಂತ ಅಪೇಕ್ಷೆ ಇಟ್ಕೊಂಡು ಮಾಡ್ಕೊಂಡಿದ್ವಿ. ಬನ್ನಿ, ಪ್ರತಿ ಮನೆ ಮುಂದೆ ತುಳಸಿ ಗಿಡ ಬೇಕು. ತುಳಸಿ ಕಟ್ಟಿಗೆನೂ ನಾವು ಅದೇ ಕಲ್ಲಿನೊಳಗೆ ಮಾಡಿದೀವಿ. ತುಳಸಿ ಗಿಡ ತುಂಬ ಒಳ್ಳೆಯದು. ಪ್ರತಿ ಮನೆಯೊಳಗೂ ತುಳಸಿ ಇರಬೇಕು. ಪ್ರತಿ ಮನೆ ಮುಂದೆ ನಮ್ಗೆ ಕಟ್ಟಿ ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕಡೆಗೆ ಒಂದು ಪಾಟ್ನಾಗಾದ್ರೂ ನಾವು ತುಳಸಿ ಕಟ್ಟಿಯನ್ನು ಮಾಡ್ಕೋಬೇಕು. ಯಾಕಂದ್ರೆ ಪ್ರತಿ ಮನೆ ಮುಂದೆ ಬಾಗಲ್ದಾಗ ನಮಗೆ ಹೋಗುವಾಗ ಬರುವಾಗ ಅದರದ ವಾಸನೆ ಬರಬೇಕು. ಇದರದ್ದು ವಾಸನೆಯಿಂದಲೇ ನಮಗೆ ಸಾಕಷ್ಟು ಆರೋಗ್ಯಕ್ಕೆ ಒಳ್ಳೇದಾಗ್ತಿರ್ತದೆ. ಆ ಕಾರಣಕ್ಕಾಗಿ ಪ್ರತಿ ಮನೆ ಮುಂದೆ ಕೃಷ್ಣ ತುಳಸಿ ಇದ್ದರೆ ಬಹಳ ಒಳ್ಳೆಯದು, ಬಹಳ ಆರೋಗ್ಯಕ್ಕೆ ಒಳ್ಳೆಯದಂಥದ್ದು. ಈಗ ನಾವು ಕುಡಿಯೋ ನೀರಿನೊಳಗೆ ಪ್ರತಿನಿತ್ಯ ಇದನ್ನ ಒಂದು ಎರಡು ಎಲೆ ಹಾಕಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಆ ಕಾರಣಕ್ಕಾಗಿ ತುಳಸಿಯನ್ನು ನಾವು ಪೂಜಿಸ್ಬೇಕು, ಅದನ್ನು ಆರಾಧಿಸ್ಬೇಕು, ತುಂಬ ಮಹತ್ವದ್ದು.
ಈ ಕಡೆ ನಾವು ಇಲ್ಲಿ ಸ್ಟೆಪ್ಸ್ ಮಾಡಿದೀವಿ. ಸ್ಟೆಪ್ಸ್ ಮೇಲೂ ನೀವು ಸಾಯಂಕಾಲ ಕುತ್ಕೊಂಡು ಹರಟಿ ಹೊಡಿಲಿಕ್ಕೆ ಅನುಕೂಲ ಆಗೋ ರೀತಿಯೊಳಗೆ ಅದೇ ಕಲ್ಲಿನೊಳಗನೆ ಸ್ಟೆಪ್ಸ್ ಮಾಡಿದೀವಿ. ಆ ಮನೆಗೆ ಅದು ಮ್ಯಾಚ್ ಆಗೋ ಸಲುವಾಗಿ ಈ ಥರದ ಸ್ಟೆಪ್ಸ್ಗಳನ್ನ ನಾವು ಮಾಡಿದ್ವಿ. ಹಾಗೆ ಇಲ್ಲೊಂದು ಕಟ್ಟಿ ಮಾಡ್ಕೊಂಡಿದ್ವಿ. ಗಿಡಗಳನ್ನ ಹಚ್ಚಿ ಇದ್ರ ಮೇಲೆ ಇಡ್ಬೋದು. ಮನೆಯೊಳಗೆ ಯಾವುದೋ ಕಾರ್ಯಕ್ರಮ ಆದ್ರೆ ನಾವು ಇದನ್ನ ಇಲ್ಲಿ ಬಫೆ ಸಿಸ್ಟಮ್ ಊಟ ಮಾಡ್ಲಿಕ್ಕೆ ಇದು ಕಟ್ಟೆಯನ್ನ ಉಪಯೋಗಿಸ್ಬೋದು. ಆ ಥರ ಮಲ್ಟಿಪರ್ಪಸ್ ಯೂಸ್ ಆಗುವಂಗ ಇದನ್ನ ಮಾಡಿದೀವಿ. ಹಾಗೆ ಗೇಟ್ ಸಹಿತ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಮಾಡಿದ್ವಿ. ಅಂದ್ರೆ ಇಲ್ಲಿ ಜಾಗ ಉಳಿತಾಯ ಆಗ್ಬೇಕು, ನಮಗೇನು ತೊಂದರೆ ಆಗಿರ್ಬಾರ್ದು, ಆ ಥರದ್ದು ಒಂದು ಯೋಚನೆ ಮಾಡಿ ಈ ಗೇಟನ್ನ ನಾವು ಮಾಡ್ಕೊಂಡಿದೀವಿ. ಒಂದ್ಸರಿ ಇದನ್ನು ತೋರಿಸ್ತೇನೆ ನೋಡ್ರಿ. ಎಷ್ಟು ಸಾಧ್ಯತೆ ಅಷ್ಟು ಸಣ್ಣ ಸಣ್ಣ ಅಂಶಗಳನ್ನೆಲ್ಲ ಗುರುತಿಸಿಕೊಂಡು ಬೇರೆ ಮನೆಯೊಳಗೆ ಏನೇನು ತೊಂದರೆಗಳಾಗ್ಯಾವ, ಅವ್ರಿಗೆ ಏನೇನು ತಪ್ಪುಗಳಾಗ್ಯಾವ ಅವನ್ನೆಲ್ಲ ಸರಿಪಡಿಸ್ಕೊಂಡು ನಮ್ಮ ಒಂದಿಷ್ಟು ಬಹಳ ಯೋಚನೆ ಮಾಡಿ ಇದನ್ನ ಮಾಡಿದೀವಿ. ಈ ರೀತಿ ನಾವು ನಾಲ್ಕು ಗುಂಟೆ ಇರುವಂಥ ಈ ಜಾಗ ಸುಮಾರೀಗ ಎರಡೂವರೆ ಗುಂಟೆಯಷ್ಟು ನಾವು ಮನೆಯನ್ನ ಕಟ್ಟಿದೀವಿ. ಉಳಿದ ಜಾಗವನ್ನ ಈ ತರ ನಾವು ಗಾರ್ಡನ್ಗಾಗಿ ಇಟ್ಕೊಂಡಿದ್ವಿ. ಬರ್ರಿ, ಇನ್ನೊಂದು ವಿಶೇಷ ನಮ್ಮ ಮನೆದು ಪರಿಚಯ ಮಾಡ್ತೀನಿ. ಇದು ಕೆಳಗಡೆ ಮನೆಯೊಳಗ ನಾಲ್ಕು ಗೋಡೆ, ನಾಲ್ಕು ಕಂಬಗಳ ಮಧ್ಯೆ ಇರುವಂತಹದ್ದು ಓಪನ್ ಸ್ಪೇಸ್ ಏನಿದೆ ಅದು ಇದು. ಅದರ ಮೇಲ್ಗಡೆ ಇರುವಂತಹ ಛಾವಣಿ. ಇಲ್ಲಿ ಗಾಳಿ ಬೆಳಕು ಬರಲಿಕ್ಕೆ ಅನುಕೂಲ ಆಗೋ ದೃಷ್ಟಿಯಿಂದ ನಾವಲ್ಲಿ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ವಿ. ಬೇಸಿಗೆ ಕಾಲದೊಳಗೆ ಸಾಕಷ್ಟು ಗಾಳಿ ಬೆಳಕು ಇದರಿಂದ ಬರುತ್ತೆ. ಅದಕ್ಕೆ ಇದನ್ನ ನಾವು ಎರಡೂ ತರ ಇಟ್ಕೊಂಡಿದ್ವಿ. ಕ್ಲೋಸ್ ಮಾಡ್ಬೋದು ಮತ್ತೆ ಓಪನ್ ಮಾಡ್ಬೋದು. ಆ ತರ ಯೋಚನೆ ಮಾಡಿ ಮಾಡಿದ್ವಿ.
ಮನೆ ನೋಡಿದ್ರಿ, ಹೇಗೆ ಅನಿಸ್ತೋ ಗೊತ್ತಿಲ್ಲ, ಆದರೆ ಮನೆಗೆ ಇದೇ ಥರದ ನೆಡೆಗಳು ಇರಬೇಕು ಅಂತ ಅಪೇಕ್ಷೆ ಪಟ್ಕೊಂಡಿದ್ವಿ. ಯಾಕಂದ್ರೆ ಇದು ಕುಟ್ಕೊಂಡು ಹರಟೆ ಹೊಡಿಲಿಕ್ಕೂ ಅನುಕೂಲ ಆಗ್ತಾ ಇದೆ. ಇಲ್ಲಿವರೆಗೆ ಮನೆಯನ್ನು ತೋರಿಸಿ ನನಗೂ ಸುಸ್ತಾಯ್ತು ನೋಡಿ, ಅದಕ್ಕೆ ಮನೆಯೊಳಗೆ ಕಟ್ಟೆ ಮೇಲೆ ಕೂತಿದ್ದೆ ನಾನು. ಹ್ಮ್ ಇದು ಎರಡೂ ರೀತಿಯೊಳಗೆ ಉಪಯೋಗ ಆಗುವಂಗೆ ಇದನ್ನ ನಾವು ಮಾಡ್ಕೊಂಡಿದ್ವಿ. ಅದಕ್ಕೆ ಸಾಕಷ್ಟು ಮನೆ ಕಟ್ಟಬೇಕಾದ್ರೆ ತುಂಬಾ ಯೋಚನೆ ಮಾಡ್ತಿರ್ತೀವಿ, ಆದ್ರೆ ಮನೆಯಿಂದ ನಮಗೆ ನೆಮ್ಮದಿ ಸಿಗ್ಬೇಕು. ಮನೆ ಚಿಕ್ಕದಾದ್ರೂ ಪರವಾಗಿಲ್ಲ, ನೆಮ್ಮದಿ ಇರೋ ರೀತಿಯೊಳಗೆ ನಾವು ಕಟ್ಟಬೇಕು. ಅತಿಯಾಗಿ ನಾವು ಏನಾದರೂ ಗ್ಲಾಸು ಅದು ಇದು ಏನೋ ಖರ್ಚು ಮಾಡಿ ಮನೆಯನ್ನು ಕಟ್ಟಬಾರ್ದು. ಎಷ್ಟು ಸಿಂಪಲ್ ಆಗಿರುತ್ತೆ ಅಷ್ಟು ತುಂಬ ಚೆನ್ನಾಗಿರುತ್ತೆ, ನಮಗೂ ಆರ್ಥಿಕ ಹೊರೆನೂ ಆಗೋದಿಲ್ಲ. ಆ ಥರ ಯೋಚನೆ ಮಾಡಿ ನಾವು ಮನೆಯನ್ನು ಕಟ್ಟಿದ್ರೆ ತುಂಬ ಒಳ್ಳೆಯದು. ಮನೆ ಕಟ್ಟಬೇಕಿದ್ರೆ ಸಾಕಷ್ಟು ಯೋಚನೆ ಮಾಡಿ ಪೂರ್ವ ತಯಾರಿ ಮಾಡಿಕೊಂಡು ಮನೆಯನ್ನು ಕಟ್ಟಿರಿ. ಆದರೆ ನೀರಿನ ಸಂಗ್ರಹ ಮಾತ್ರ ಮಾಡುವಂಥದ್ದು, ನೀರು ಇಂಗಿಸುವಂಥದ್ದು ಅದನ್ನು ಮಾತ್ರ ಬಿಡಬೇಡಿ. ಪ್ರತಿಯೊಬ್ಬರು ಮಾಡಬೇಕು ಅಂತ ಅಪೇಕ್ಷೆ ಇರೋದು. ಅದಕ್ಕೆ ದಯಮಾಡಿ ಮನೆ ಕಟ್ಟುವಾಗ ನೀರಿನ ಬಗ್ಗೆ ತುಂಬ ಕಾಳಜಿ ಇರಲಿ. ನಮಸ್ಕಾರ.